D M T ಅಂತ ಕರೀತಾರೆ, ಡೈಮೇಥೈಲ್ ಟ್ರಿಪ್ಟೈನು, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ತಿಂದು ಗ್ಯಾಸ್ಟ್ರಿಕ್ ಆಗೋದ್ರಿಂದ, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು. ನಾವು ಆಹಾರವನ್ನ ಸಮತೋಲನವಾಗಿ ಸೇವನೆ ಮಾಡೋದನ್ನು ಕಲಿಬೇಕು. ವಯಸ್ಸಿನ ಹುಡುಗರು ಈ ಹಸ್ತಮೈಥುನ ಮಾಡ್ಕೊಳ್ತಾ ಇರ್ತಾರೆ, ಮಲಬದ್ಧತೆಯಿಂದನೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಿದ್ರಾಹೀನತೆ ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನ ಮಕ್ಕಳಿಗೂ ಕೂಡ ಇದು ಹೆಚ್ಚಾಗ್ತಾ ಇದೆ. ಕೆಟ್ಟ ಕನಸು ಬೀಳೋದು, ನಿದ್ರೆಯಲ್ಲಿ ತುಂಬಾ ಆ ಹಿಂಸೆ, ಎಷ್ಟೇ ಒದ್ದಾಡಿದ್ರೂ ಕೂಡ ನಿದ್ರೆ ಬರೋದಿಲ್ಲ. ರಾತ್ರಿ ಎಲ್ಲ ಒದ್ದಾಡಿ ಒದ್ದಾಡಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಿದ್ದೆ ಶುರುವಾಗುತ್ತೆ. ಹಾಗೇನೆ ಇಡೀ ರಾತ್ರಿ ಎಲ್ಲ ಎಚ್ಚರ ಎಚ್ಚರ ಇದ್ದಾಗ, ಅರ್ಲಿ ಮಾರ್ನಿಂಗ್ ಸರಿಯಾಗಿ ನಿದ್ದೆ ಆಗದೆ ಇದ್ದಾಗ ಇಡೀ ದಿವಸ ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಡಲ್ ಆಗಿರ್ತದೆ. ಯಾವುದಕ್ಕೂ ಕೂಡ ಮೂಡು ಸರಿಯಾಗಿ ನಮಗೆ ಸಪೋರ್ಟ್ ಮಾಡಲ್ಲ. ಮೂಡ್ ಸ್ವಿಂಗ್ ಆಗೋದು, ಸಿಟ್ಟು ಬರೋದು, ಟೆನ್ಷನ್ ಆಗೋದು, ಇವೆಲ್ಲ ಆಗ್ತಾ ಇರ್ತದೆ. ಇದಕ್ಕೆಲ್ಲ ಕಾರಣ ಏನು ಹಾಗೂ ಇದಕ್ಕೆ ಶಾಶ್ವತ ಪರಿಹಾರ ಏನು? ಮಲಗಿದ ಎರಡು ನಿಮಿಷದಲ್ಲಿ ಗಾಢವಾಗಿ ನಿದ್ರೆಗೆ ಜಾರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಟಿಪ್ಸ್ ಅನ್ನು ಹೇಳ್ಕೊಡ್ತೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು, ಸರಿಯಾಗಿ ಗಮನಿಸಿ. ನಾ ಹೇಳಿಕೊಟ್ಟಿರ್ತಕ್ಕಂಥ ಈ ಟಿಪ್ಸ್ ಅನ್ನ ಸರಿಯಾಗಿ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ನಿದ್ರಾಹೀನತೆ ಸಮಸ್ಯೆ ಕೇವಲ ಒಂದೇ ತಿಂಗಳಲ್ಲಿ ಗುಣ ಆಗಬಹುದು. ಹಾಗಿದ್ರೆ ಏನಿದು ನಿದ್ರಾಹೀನತೆ ಸಮಸ್ಯೆ ಕಾರಣ ಏನು ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ನಿದ್ರಾಹೀನತೆ ಸಮಸ್ಯೆಗೆ ಕಾರಣ ಅಂದ್ರೆ ಮಾನಸಿಕ ಒತ್ತಡಗಳು ಹಾಗೂ ಹೆಚ್ಚು ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದು ಹಾಗೂ ಜೆನೆಟಿಕಲಿ ಕೂಡ ಈ ತರ ಸಮಸ್ಯೆ ಬಂದಿರುತ್ತೆ. ಅದರ ಜೊತೆಗೆ ಒಬ್ಯಾಸಿಟಿ, ಬಿ ಪಿ ಮತ್ತು ಶುಗರಿನ ಸಮಸ್ಯೆ ಹಾಗೂ ಈ ಥೈರಾಯ್ಡಿನ ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದನೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಮೆದುಳಿನಲ್ಲಿರ್ತಕ್ಕಂಥ ಹಲವಾರು ಹಾರ್ಮೋನ್ಸ್ಗಳು ಡೋಪಮಿನ್ನು, ಆಕ್ಸಿಟೋಸಿನ್ನು, ಮೆಲಾಟೋನಿನ್ನು, ಡಿ ಎಂ ಟಿ ಅಂತ ಕರೀತಾರೆ, ಡೈಮೇಥೈಲ್ ಟ್ರಿಪ್ಟೈನು, ಈ ಥರ ಹಾರ್ಮೋನ್ಸ್ಗಳು, ಫೀಲ್ ಗುಡ್ ಹಾರ್ಮೋನ್ಸ್ಗಳ ಕೊರತೆಯಿಂದನೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಮುಖ್ಯವಾಗಿ ಮೆಲಟೋನಿನ್ ಹಾರ್ಮೋನಿನ ಸೆಕ್ರೇಷನ್ ಸರಿಯಾಗಿ ಆಗದೇ ಇದ್ರೆ ನಿದ್ರಾಹೀನತೆ ಸಮಸ್ಯೆ ಬರೋದು.
ಹೀಗೆ ಎಲ್ಲ ಕಾರಣಗಳು. ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ತಿಂದು ಗ್ಯಾಸ್ಟ್ರಿಕ್ ಆಗೋದ್ರಿಂದ, ಮಲಬದ್ಧತೆಯಿಂದನೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಮತ್ತೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಹಾಗೂ ಇದರ ಜೊತೆಗೆ ಕೆಲವು ಆ ವಯಸ್ಸಿನ ಹುಡುಗರು ಈ ಹಸ್ತಮೈಥುನ ಮಾಡ್ಕೊಳ್ತಾ ಇರ್ತಾರೆ, ಅದರಿಂದನೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ, ಧಾತು ಕ್ಷಯದಿಂದಾಗಿ. ಎಲ್ಲಾ ಕಾರಣದಿಂದ ಬರ್ತಕ್ಕಂಥ ನಿದ್ರಾಹೀನತೆ ಸಮಸ್ಯೆಯನ್ನು ತಡೆಗಟ್ಟೋದೇನೆಂದ್ರೆ, ನಾವು ಆಹಾರವನ್ನ ಸಮತೋಲನವಾಗಿ ಸೇವನೆ ಮಾಡೋದನ್ನು ಕಲಿಬೇಕು. ಸಂಜೆ ಆರು ಗಂಟೆ ಒಳಗಡೆ ಆಹಾರ ಸೇವಿಸ್ಬೇಕು. ಆರು ಗಂಟೆ ಮೇಲೆ ಆಹಾರ ಸೇವಿಸಿದ್ರೆ ಅದು ಜೀರ್ಣ ಆಗೋದಿಲ್ಲ. ಅದು ಜೀರ್ಣ ಆಗದಿದ್ರೆ ನಿದ್ರಾಹೀನತೆ ಸಮಸ್ಯೆ ಪಕ್ಕ ಬರ್ತದೆ. ಅದಕ್ಕಾಗಿ ಆಹಾರ ಸೇವಿಸಿ ಅಟ್ಲೀಸ್ಟ್ ನೀವು ಎರಡು ಗಂಟೆನಾದರೂ ಎಚ್ಚರ ಇರಬೇಕು. ಆರು ಗಂಟೆಗೆ ಸೇವಿಸಿದ್ರೆ ಎಂಟು ಗಂಟೆಗೆ ಮಲಗಬೇಕು, ಏಳು ಗಂಟೆಗೆ ಸೇವಿಸಿದ್ರೆ ಒಂಬತ್ತು ಗಂಟೆಗೆ ಮಲಗಬೇಕು. ಆಹಾರ ಸೇವಿಸಿದ ತಕ್ಷಣ ಮಲಗಿದ್ರೆ ನಿದ್ದೆ ಬರೋದಿಲ್ಲ. ಆಮೇಲೆ ರಾತ್ರಿ ಹೆಚ್ಚು ಆಹಾರ ತಿಂದ್ರೆ ಏನಾಗುತ್ತೆ, ಜಠರಾಗ್ನಿ ಮಂದ ಇರ್ತದೆ. ಅವಾಗ ಹೆಚ್ಚು ಆಹಾರ ತಿಂದಾಗ ಅದು ಆಹಾರ ಜೀರ್ಣ ಆಗ್ಲಿಕ್ಕೆ ತೊಂದರೆ ಆಗುತ್ತೆ. ನಮ್ಮ ಮೆದುಳಿಗೆ ರಕ್ತ ಸಂಚಾರದ ಕೊರತೆ ಆಗುತ್ತೆ. ಯಾಕಂದ್ರೆ ಎಲ್ಲ ರಕ್ತನೂ ಕೂಡ ಹೊಟ್ಟೆಯಲ್ಲಿ ಆಹಾರವನ್ನ ಜೀರ್ಣ ಮಾಡ್ಲಿಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತದೆ. ಅವಾಗ ಮೆದುಳಿಗೆ ಆಕ್ಸಿಜನೇಟೆಡ್ ಬ್ಲಡ್ಡಿನ ಕೊರತೆ ಉಂಟಾಗಿ ಇಡೀ ರಾತ್ರಿ ಡಿಸ್ಟರ್ಬ್ ಸ್ಲೀಪ್ ಇರ್ತದೆ. ಕೆಲವು ಜನ ಹೇಳ್ತಾರೆ ರಾತ್ರಿ ಹೊಟ್ಟೆ ತುಂಬ ತಿನ್ಲಿಲ್ಲ ಅಂದ್ರೆ ನಿದ್ದೆನೆ ಬರೋದಿಲ್ಲ ಅಂತ. ಅದು ಹೊಟ್ಟೆ ತುಂಬ ತಿಂದಾಗ ಬರೋದು ನಿಮಗೆ ನಿದ್ರೆ ಅಲ್ಲ, ಅಮಲ್ ಅದು. ಈಗ ಅನಸ್ತೇಷ ಕೊಟ್ಟಾಗ ಹೆಂಗ ಅಮಲ್ ಬರ್ತದಲ್ಲ ಹಾಗೆ ಹಾಗೆ ಅಮಲಿನ ನಿದ್ರೆ ಬೇಡ ನಮಗೆ, ನಮ್ಗೆ ಯೋಗ ನಿದ್ರೆ ಬೇಕು. ಹಾಗಾಗಿ ನಿದ್ರಾಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂದ್ರೆ ಯೋಗ ನಿದ್ರೆ. ಮತ್ತೆ ನಿದ್ರಾಹೀನತೆಯ ಸಮಸ್ಯೆಗೆ ನೀವು ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಅದರಿಂದ ಅಡಿಕ್ಷನ್ ಆಗುತ್ತೆ. ಅದು ನಮ್ಮ ಕಿಡ್ನಿ, ಲಿವರ್, ಬ್ರೈನ್ ಮತ್ತು ನಮ್ಮ ನರಗಳ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರುತ್ತೆ, ಸೈಡ್ ಎಫೆಕ್ಟ್ ಮಾಡ್ತದೆ. ಅದಕ್ಕಾಗಿ ನಿದ್ರಾಹೀನತೆಗೆ ಔಷಧಿಯನ್ನು ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ. ಅದಕ್ಕೆ ಆಯುರ್ವೇದದಲ್ಲಿ ವಮನ, ವಿರೇಚನ, ಶಿರೋಧಾರ, ನಸ್ಯ ಚಿಕಿತ್ಸೆಗಳಂತ ಮಾಡಬಹುದು. ಈ ಚಿಕಿತ್ಸೆಗಳನ್ನು ಮಾಡಿಸ್ಕೊಂಡ್ರೂ ಕೂಡ ನಿದ್ರಾಹೀನತೆಯ ಸಮಸ್ಯೆಯನ್ನು ನಾವು ಶಾಶ್ವತವಾಗಿ ಗುಣಪಡಿಸ್ಕೊಳ್ಬಹುದು. ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ ಇವಕ್ಕೆಲ್ಲ. ಇದರ ಜೊತೆಗೆ ಈ ನಿದ್ರಾಹೀನತೆ ಸಮಸ್ಯೆಗೆ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ, ಹಾಗೂ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು ಕೂಡ ತಿಳಿಸ್ಕೊಡ್ತೇವೆ. ಪ್ರಾಣಾಯಾಮಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಾಣಾಯಾಮ ಅನುಲೋಮ ವಿಲೋಮ ಪ್ರಾಣಾಯಾಮ ಹಾಗೂ ಭ್ರಾಮರಿ ಪ್ರಾಣಾಯಾಮ. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದು ಹೇಗೆ ಅಂದ್ರೆ, ನೇರವಾಗಿ ಕುಳಿತುಕೊಳ್ಬೇಕು, ದೀರ್ಘವಾಗಿ ಉಸಿರು ತೆಗೆದುಕೊಳ್ಬೇಕು, ನಿಧಾನವಾಗಿ ಉಸಿರು ಬಿಡಬೇಕು ಒಂದು ಬಾರಿ. ಮತ್ತೆ ಎರಡನೇ ಬಾರಿ ದೀರ್ಘವಾಗಿ ಉಸಿರು ತೆಗೆದುಕೊಳ್ಬೇಕು, ಹಾಗೆ ನಿಧಾನವಾಗಿ ಬಿಡಬೇಕು. ಹೇಗೆ ನೋಡಿ, ಒಂದು, ಮತ್ತೆ ಎರಡಾಯ್ತು. ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ನಿಧಾನವಾಗಿ ಉಸಿರು ಬಿಡಬೇಕು. ಹಾಗೆ ಎಡಭಾಗದಿಂದ ನಿಧಾನವಾಗಿ ಉಸಿರು ತೆಗೆದುಕೊಳ್ಬೇಕು. ಬಲಭಾಗದಿಂದ ಉಸಿರು ಬಿಡಬೇಕು. ಬಲಭಾಗದಿಂದ ಉಸಿರು ತೆಗೆದುಕೊಳ್ಬೇಕು, ಎಡಭಾಗದಿಂದ ಉಸಿರನ್ನು ಬಿಡಬೇಕು. ಇದು ಅನುಲೋಮ ವಿಲೋಮ ಪ್ರಾಣಾಯಾಮ. ಒಂದು ಹತ್ತು ಹದಿನೈದು ನಿಮಿಷ ಮಿನಿಮಮ್ ಮಾಡಬೇಕು. ಅರ್ಧ ಗಂಟೆ ಮಾಡಿದ್ರಂತೂ ನಿಮಗೆ ಒಂದೇ ವಾರದಲ್ಲಿ ನಿದ್ರಾಹೀನತೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು ನೀವು. ಜ್ಞಾನ ಮುದ್ರೆ, ಅದ್ರ ಜೊತೆಗೆ ಆ ಪ್ರಾಣ ಮುದ್ರೆ ಹಾಗೂ ಅಪಾನ ಮುದ್ರೆ, ಈ ಮೂರು ಮುದ್ರೆಗಳಲ್ಲಿ ಮಾಡ್ಬೇಕು. ಮೊದಲು ಅಪಾನ ಮುದ್ರೆ ಮಾಡಿ, ಆಮೇಲೆ ಪ್ರಾಣ ಮುದ್ರೆ ಮಾಡಿ, ಕೊನೆಗೆ ಜ್ಞಾನ ಮುದ್ರೆ ಮಾಡಿ. ಮಿನಿಮಮ್ ಅಂದ್ರೆ ಹದಿನೈದು ನಿಮಿಷ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ಬೇಕು. ಒಂದೊಂದು ಮುದ್ರೆಯಲ್ಲೂ ಐದೈದು ನಿಮಿಷ, ಅಪಾನ ಮುದ್ರೆಯಲ್ಲಿ ಐದು ನಿಮಿಷ, ಪ್ರಾಣ ಮುದ್ರೆಯಲ್ಲಿ ಐದು ನಿಮಿಷ. ಅಪಾನ ಮುದ್ರೆ ಅಂದ್ರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನ ಸೇರಿಸಿದ್ರೆ ಅಪಾನ ಮುದ್ರೆ. ಪ್ರಾಣ ಮುದ್ರೆ ಅಂದ್ರೆ ಕಿರು ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನ ಸೇರಿಸಿದ್ರೆ ಪ್ರಾಣ ಮುದ್ರೆ. ತೋರು ಬೆರಳು, ಹೆಬ್ಬೆರಳನ್ನ ಸೇರಿಸಿದ್ರೆ ಅದು ಜ್ಞಾನ ಮುದ್ರೆ. ಈ ಮೂರು ಮುದ್ರೆಗಳಲ್ಲಿ ಐದೈದು ನಿಮಿಷ ಅನುಲೋಮ ವಿಲೋಮ ಮಾಡಿ, ಮನಸ್ಸು ಪ್ರಸನ್ನವಾಗುತ್ತೆ. ಇನ್ನೊಂದು ಬೂಸ್ಟರ್ ಡೋಸ್ ಅನ್ನ ನಿಮಗೆ ತಿಳಿಸ್ಕೊಡ್ತೇವೆ ಪ್ರಾಣಾಯಾಮದಲ್ಲಿ. ಅದು ಯಾವುದಂದ್ರೆ ಭ್ರಾಮರಿ ಪ್ರಾಣಾಯಾಮ. ಇದನ್ನು ಮಾಡಿದ್ರಂತೂ ಮನಸ್ಸು ಪೂರ್ತಿ ಬಹಳ ಶಾಂತವಾಗಿಬಿಡ್ತದೆ, ನಿರ್ಲಿಪ್ತವಾಗುತ್ತೆ, ಪ್ರಸನ್ನವಾಗುತ್ತೆ. ಮನಸ್ಸು ಪ್ರಸನ್ನವಾಗಿದ್ರೆ ನಿದ್ರೆ ಚೆನ್ನಾಗಿ ಬರ್ತದೆ. ಅದಕ್ಕೆ ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತೆ. ಹಾಗೆ ನಾವು ಚಿಂತೆ ಮಾಡೋದನ್ನ ಬಿಟ್ಟು ಚಿಂತನೆ ಮಾಡೋದನ್ನ ಕಲಿಬೇಕು. ಏನ್ ಚಿಂತನೆ ಮಾಡಬೇಕು? ಆರೋಗ್ಯದ ಚಿಂತನೆ, ಆಧ್ಯಾತ್ಮಿಕ ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಅಂತ ನಮ್ಮ ಆಶ್ರಮದಲ್ಲಿ ಐದು ದಿನದ ಶಿಬಿರ ಮಾಡ್ತೇವೆ ನಾವು ಪ್ರತಿ ತಿಂಗಳು. ಐದು ದಿನ ನಿಮ್ಮ ಜೀವನದ ಐದು ದಿನ ನಮ್ಮ ಆಶ್ರಮದಲ್ಲಿ ನೀವು ಕಳೆದ್ರೆ ನಿಮ್ಮ ಜೀವನದಲ್ಲಿ ಆಸ್ಪತ್ರೆ ಮತ್ತು ಔಷಧಿಗಳ ಸವಾಸ ಇಲ್ದಂಗೆ ನೀವು ಚೆನ್ನಾಗಿ ಬದುಕಬಹುದು. ಇದು ಸತ್ಯ ಇದು. ಆದ್ರೆ ನಾವು ಹೇಳಿರೋದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ. ಇದಾದ್ಮೇಲೆ ಅದು ಬೂಸ್ಟರ್ ಡೋಸ್ ನಿದ್ರೆಗೆ ಯಾವ್ದಂದ್ರೆ ಭ್ರಾಮರಿ ಪ್ರಾಣಾಯಾಮ. ಕಣ್ಣು ಕಿವಿ ಮುಚ್ಚಿ ನಿಧಾನವಾಗಿ ಉಸಿರು ತೆಗೆದುಕೊಳ್ಬೇಕು. ಉಸಿರು ಬಿಡ್ತಾ ಬಿಡ್ತಾ ಶಬ್ದ ಮಾಡ್ಬೇಕು. ಹೇಗೆ ಅನ್ನೋದನ್ನ ನೋಡಿ.
ರಿಲ್ಯಾಕ್ಸ್. ಇದು ಭ್ರಾಮರಿ ಪ್ರಾಣಾಯಾಮ ಅಂತ ಕರೀತಾರೆ. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಹದಿನೈದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಹತ್ತು ನಿಮಿಷ ಕಡಿಮೆ ಅಂದ್ರೆ. ನೀವು ಹೆಚ್ಚು ಮಾಡಿದ್ರೆ ಇನ್ನೂ ಲಾಭ, ಕಡಿಮೆ ಅಂದ್ರೆ ಇಷ್ಟು ಮಾಡಬೇಕು. ಒಂದು ಇಪ್ಪತ್ತೈದು ನಿಮಿಷ ಏನು ರಾತ್ರಿ ಮಲಗಬೇಕಾದ್ರೆ ಈ ಅಭ್ಯಾಸವನ್ನ ಮಾಡಿ ಮಲಗಿ ತುಂಬಾ ಚೆನ್ನಾಗಿ ಗಾಢವಾಗಿ ನಿದ್ದೆ ಬರ್ತದೆ. ನಿದ್ರಾಹೀನತೆಗೆ ಕೆಲವೊಂದಿಷ್ಟು ಆರೋಗ್ಯದ ವಿಚಾರ ಮತ್ತು ಆಧ್ಯಾತ್ಮಿಕ ವಿಚಾರ ಆಗಿತ್ತು. ಮಾಹಿತಿ ಇಷ್ಟ ಆದಲ್ಲಿ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತಮ್ಮ ಬೆಂಬಲದಿಂದಲೇ ನಮ್ಗೆ ಇನ್ನಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಲಿಕ್ಕೆ ಪ್ರೋತ್ಸಾಹ ದೊರೀತದೆ, ಹುಮ್ಮಸ್ಸು ದೊರೀತದೆ. ಹಾಗೆಯೇ S S L C P U C ಮಕ್ಕಳಿಗೆ ನಮ್ಮ ಆಶ್ರಮದಲ್ಲಿ ಡಿಪ್ಲೊಮಾ ಮತ್ತು ಡಿಗ್ರಿ ಶಿಕ್ಷಣವನ್ನ, ಯೋಗ ಮತ್ತು ಆಯುರ್ವೇದದ ಶಿಕ್ಷಣವನ್ನು ಒಳಗೊಂಡಿರ್ತಕ್ಕಂಥ ಡಿಪ್ಲೊಮಾ ಡಿಗ್ರಿ ಶಿಕ್ಷಣವನ್ನ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಆಸಕ್ತಿ ಇರುವವರು, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಆಶ್ರಮಕ್ಕೆ ಸಂಪರ್ಕ ಮಾಡಬಹುದು. ಹಾಗೆಯೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಐದು ದಿನದ ಶಿಬಿರ ಇದೆ, ಆರೋಗ್ಯದ ಶಿಬಿರ. ಅದಕ್ಕೆ ಆರೋಗ್ಯದ ಸಮಸ್ಯೆ ಇರೋರು ಕೂಡ ಆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.